Hi guys, welcome back to Vijaylaxmi Vlogs. ಇವತ್ತು ನೋಡ್ತಾ ಇದ್ರಲ್ಲ, ನಮ್ಮ ಅಮ್ಮಂಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಾದರೂ ಮಾಡಿಕೊಡಿ ಸ್ಪೈಸಿಯಾಗಿ ವೆಜಿಟೇಬಲ್ಸ್ ಅಂತ ಅಂದೆ ನಾನು. ನಮ್ಮಮ್ಮ ಉದ್ದ ಗ್ಲಾಸ್ ಹಿಡ್ಕೊಂಡು ಬಂದೇ ಬಿಡಬೇಕಾ. ಆಮೇಲೆ ನಾನು ಗೆಸ್ ಮಾಡಿದೆ ಇದು ಶೇಂಗಾ ಮಸಾಲಾನ ಅಂತ. ನಮ್ಮಮ್ಮ ಕರೆಕ್ಟಾಗಿ ಗೆಸ್ ಮಾಡಿದೆ. ನನಗೆ ಅಂದೆ, ನಂಗೆ ವೆಜಿಟೇಬಲ್ಸ್ ಹಾಕ್ಕೊಡಿ, ನನಗೆ ಕ್ಯಾರೆಟ್ ಅದೆಲ್ಲ ಹಾಕ್ಕೊಡಿ, ನನಗೆ ತಿಂತಾಯಿದ್ದೀನಿ ಅಂತಲೇ ಅನ್ನಿಸ್ಬಾರ್ದು. ನಾನೇಕೆ ಅಂದೆ ಗೊತ್ತಾ, ಈ ರೀತಿ ನಾನು ಈ ರೀತಿ ವ್ಲಾಗ್ ಮಾಡಿ ಹಾಕಿದ್ರೆ ನಿಮ್ಮ ಮಕ್ಕಳು ಕೂಡ ತಿಂದೇ ಇರೋರು ಕೂಡ ತಿಂತಾರೆ ಈ ರೀತಿಯಾಗಿ ಮಾಡಿಕೊಟ್ರೆ. ಯಾಕಂದರೆ ಸಣ್ಣ ಮಕ್ಕಳು ವೆಜಿಟೇಬಲ್ಸ್ ತಿನ್ನೋಕ್ಕೆ ಹುಡುಗಾಟ ಮಾಡ್ತಾರೆ, ಬಟ್ ಈ ರೀತಿ ನೀವು ಮಾಡಿಕೊಟ್ರೆ ಯಾವತ್ತೂ ಬೇಡ ಅನ್ನಲ್ಲ. ಅಂದರೆ ಅದರಲ್ಲಿ ಆ ಮಸಾಲೆಗಳಲ್ಲಿ ಗೊತ್ತೇ ಆಗಲ್ಲ ಅದು ವೆಜಿಟೇಬಲ್ಸಾ ಅಂತ ಅಂದ್ಬಿಟ್ಟು. ಇದನ್ನ ನೀಟಾಗಿ ಫಸ್ಟು ಪ್ಯಾನಿಗೆ ಒಂದು ಗ್ಲಾಸಷ್ಟು ಶೇಂಗಾ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಸಿಪ್ಪೆ ಎಲ್ಲ ಸಿಪ್ಪೆ ಆಚೆ ಬರುತ್ತಲ್ವ, ಅಲ್ಲಿ ತನಕ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ನೋಡ್ತಾ ಇದ್ದೀರಲ್ವ, ಸೊ ಇವಾಗ ನಂದಿದು ಹಳೆಯ ಟೀ ಶರ್ಟು ಬರ್ತಾನೆ ಇಲ್ಲ, ಡ್ಯಾನ್ಸ್ ಕ್ಲಾಸಿಂದು. ಸೊ ಈ ಟೀ ಶರ್ಟ್ಗೆ ನಮ್ಮಮ್ಮ ಶೇಂಗಾ ಹಾಕ್ಕೊಂಡು ರುಬ್ತಾರೆ, ನೋಡ್ತಾ ಇದ್ದೀರಲ್ಲ. ಇದಕ್ಕೆ ಶೇಂಗಾ ಹಾಕ್ಕೊಂಡ್ಬಿಟ್ಟು ನಾನು ಆಗಲೇ ಹೇಳ್ದಂಗೆ ಇದಕ್ಕೆ ಎಲ್ಲ ಇದರ ಮೇಲ್ಗಡೆದು ಶೇಂಗಾದು ಪೇಪರ್ ಹೋಗ್ಬೇಕಂದೆ ಅಲ್ವಾ, ಅದೇನಂತಾರೆ ನನಗೂ ಗೊತ್ತಿಲ್ಲ. ಅದನ್ನೆಲ್ಲನೂ ಹೋಗಿಸ್ಕೊಂಡ್ಮೇಲೆ ಇದಕ್ಕೆ ಏನು ಮಾಡಬೇಕಂದ್ರೆ, ಒಂದು ಪ್ಯಾನ್ ಇಟ್ಕೊಳ್ಳಿ. ಫಸ್ಟಿಗೆ ಒಗ್ಗರಣೆ ಹಾಕ್ಕೋಬೇಕು. ಇವಾಗ ಒಂದು ಪ್ಯಾನ್ ಇಟ್ಕೊಳ್ಳಿ. ಆ ಪ್ಯಾನಿಗೆ 2 ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ಳಿ. 2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡ್ಮೇಲೆ ಇಲ್ಲಿ ನಾನು ಹಳದಿ ಹಾಕ್ಕೋತಿದ್ದೀನಿ, ಟರ್ಮರಿಕ್ ಪೌಡರ್. ಟರ್ಮರಿಕ್ ಪೌಡರ್ ನಮ್ಮ ಮನೇಲೇ ಹೋಮ್ ಮೇಡ್ ಮಾಡಿರೋದದು. ಸೊ ಇವಾಗ ಫಸ್ಟು ಕರಿಬೇವು ಸೊಪ್ಪು ಹಾಕ್ಕೊಬಿಡೋಣ. ಕರಿಬೇವು ಸೊಪ್ಪು ಹಾಕ್ಕೊಂಡು ನೀಟಾಗಿ ಒಂದು ಸತಿ ಫ್ರೈ ಮಾಡ್ಕೊಳ್ಳಿ. ಸೊ ಫ್ರೈ ಅದು ಸ್ವಲ್ಪ ಆಮೇಲೆ ಕ್ರಿಸ್ಪಿ ಅನ್ನಿಸ್ಬೇಕು, ಟೆಕ್ಸ್ಚರ್ ಬರಬೇಕು ಅದರದ್ದು. ಕ್ರಿಸ್ಪಿ ಕ್ರಿಸ್ಪಿ ಅಂದರೆ ಅದ್ರ ಟೇಸ್ಟೇ ಗೊತ್ತಾಗಲ್ಲ, ಅದ್ರ ಜೊತೆ ನಿಮಗೆ ಹೆಲ್ತಿಗೆ ಕೂಡ ಚೆನ್ನಾಗಿರುತ್ತೆ ಈ ಕರಿಬೇವಿನ ಸೊಪ್ಪು. ಸೊ ಈ ಕರಿಬೇವಿನ ಸೊಪ್ಪು ಹಾಕ್ಕೊಂಡ್ಮೇಲೆ ನೀಟಾಗಿ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೇನು ಹಾಕ್ಕೋಬೇಕಂತ ಅಂದ್ಬಿಟ್ರೆ, ಸೊ ನೋಡ್ತಿದ್ದೀರಲ್ಲ, ಕರಿಬೇವಿನ ಸೊಪ್ಪು ಎಣ್ಣೆನ ಜಲ್ದಿ ಹೀರ್ಕೊಬಿಡುತ್ತೆ. ಸೊ ಇವಾಗ ಇದು ಕರಿಬೇವಿನ ಸೊಪ್ಪು ನೀಟಾಗಿ ಎಲ್ಲ ಇದಾದಮೇಲೆ ಇದಕ್ಕೆ ನಾನಿವಾಗ, ಸೊ ನೋಡ್ತಾ ಇದ್ದೀರಲ್ವ, ಒಂದು ಸಣ್ಣ ಅಂದರೆ ಒಂದು ಸಣ್ಣ ಒಂದು ಕಾಳಿನಷ್ಟು ಇಂಗನ್ನ ಹಾಕ್ಕೊಂಡು ಅದನ್ನ ನೀಟಾಗಿ ಮೆಲ್ಟ್ ಮಾಡ್ಕೊಳ್ಳಿ. ಇಂಗು ಇದಕ್ಕೆ ಟೆಕ್ಸ್ಚರ್ ಕೊಡುತ್ತೆ, ನೀಟಾಗಿರೋ ಒಂದು ಫ್ಲೇವರ್ ಕೊಡುತ್ತೆ. ಆಮೇಲೆ ಇದಕ್ಕೆ ನಾವು ಟರ್ಮರಿಕ್ ಪೌಡ್ರ್ ಹಾಕ್ಕೊಳ್ಬೇಕು. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನಾನು ಟರ್ಮರಿಕ್ ಪೌಡ್ರ್ ಮಾಡಿದ್ದು, ಮನೆಯಲ್ಲೇ ಮಾಡಿದ್ದು ಟರ್ಮರಿಕ್ಕು. ಸೊ ಟರ್ಮರಿಕ್ ಪೌಡ್ರನ್ನ ಹಾಕ್ಕೊಬಿಟ್ಟು ಇದಕ್ಕೆ ನಾವು ಸ್ವಲ್ಪ ಗರಂ ಮಸಾಲ ಪೌಡ್ರ್ ಹಾಕ್ಕೊಳ್ಳೋಣ. ಇದು MTR spices ಅವರದ್ದು ಒಂದು ಗರಂ ಮಸಾಲ ಪೌಡ್ರ್ ಹಾಕ್ಕೋಬೇಕು. ಆಮೇಲೆ ಅದು ಕೊರಿಯಂಡರ್ ಸೀಡ್ಸಿನ ಪೌಡ್ರ್ ಅಂತೀವಲ್ಲ, ಆ ಪೌಡ್ರ್ ಹಾಕ್ಕೊಳ್ಳಿ.
ಆಮೇಲೆ ಇದಕ್ಕೆ ನಮ್ಮ ಮನೇಲಿ ಹೋದ ವರ್ಷದ ಖಾರ ಮತ್ತು ಈ ವರ್ಷದ ಖಾರನೂ ಇದೆ. ಸೊ ಹೋದ ವರ್ಷದ ಖಾರ ತುಂಬ ಖಾರ ಇದೆ, ಈ ವರ್ಷದ ಖಾರ ಖಾರನೇ ಇಲ್ಲ. ಸೊ ಹೋದ ವರ್ಷದ್ದು ಇನ್ನೂ ಖಾಲಿನೇ ಆಗಿಬಿಟ್ಟಿಲ್ಲ ಅಂದ್ಬಿಟ್ಟು ನಮ್ಮಮ್ಮ ಹೋದ ವರ್ಷದ ಖಾರನೇ ಇನ್ನೂ ಹಾಕ್ಕೊಂಡು ರುಬ್ತಾ ಇದ್ದಾರೆ. ಸೊ ಇದು ಹಾಕ್ಕೊಂಡ್ಮೇಲೆ ನೀಟಾಗಿ ಎಲ್ಲನೂ ಎಲ್ಲ ಅಂದರೆ ಎಲ್ಲ ಸ್ಪೈಸಸ್ಸು ಇದು ಕೊತ್ತಂಬರಿ ಸೊಪ್ಪು ಜೊತೆ ನೀಟಾಗಿ ಮಿಕ್ಸ್ ಆಗಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು, ಉಪ್ಪು ಹಾಕ್ಕೊಳ್ಳೋಣ. ಕಲ್ಲುಪ್ಪು ಜಜ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ನಾನು. ಕಲ್ಲುಪ್ಪೇ ಹಾಕ್ಕೋತೀನಿ ಇವಾಗಂತೂ. ಥಂಡಿ ಟೈಮ್ನಲ್ಲಂತೂ ಕಲ್ಲುಪ್ಪೇ ನನಗೆ ತುಂಬ ಪರ್ಫೆಕ್ಟ್ ಅನಿಸುತ್ತೆ ಅಡುಗೆಯಲ್ಲಿ. ಸೊ ಒಂದೇ ಕಡೆ ನೀಟಾಗಿ ಉಪ್ಪು ಹಾಕ್ಕೊಬಿಟ್ಟು ಇವಾಗ ನಾವೇನು ಹುರ್ಕೊಂಡು ಮತ್ತು ಆ ಬಟ್ಟೆಯಲ್ಲಿ ಹಾಕ್ಕೊಂಡು ನೀಟಾಗಿ ಎಲ್ಲನೂ ಜಜ್ಜಿ ಇದು ಮಾಡ್ಕೊಂಡಿದ್ವಲ್ಲ, ಆ ಎಲ್ಲನೂ ಶೇಂಗಾನು ಈ ಪ್ಯಾನಿಗೆ ಹಾಕ್ಕೊಂಬಿಟ್ಟು ನೀಟಾಗಿ ಈ ಮಸಾಲ ಶೇಂಗಾ ನೀಟಾಗಿ ಮಿಕ್ಸ್ ಆಗಬೇಕು. ನೀಟಾಗಿ ಮಿಕ್ಸ್ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಲ್ವಾ. ನಮ್ಮ ಮಮ್ಮಿ ಡನ್ ಅಂತ ತೋರಿಸ್ತಾ ಇದ್ದಾರೆ. ಡನ್ ಅಂದರೆ ಎಲ್ಲ ಸ್ಪೈಸಸ್ ಕೂಡ ಶೇಂಗಾ ಜೊತೆ ಮಿಕ್ಸ್ ಆಗಿದೆ ಅಂತ ಅರ್ಥ. ನನಗಂತೂ ನಾನು ಇದ್ದಿದ್ದಿಲ್ಲ ಈ ವಿಡಿಯೋ ಮಾಡುವಾಗ, ಡ್ಯಾನ್ಸ್ ಕ್ಲಾಸಿಗೆ ಹೋಗಿದ್ದೆ. ಬಟ್ ನಾನು ಮನೆಗೆ ಬಂದಮೇಲೆ ನಮ್ಮಮ್ಮ ಬಿಸಿ ಬಿಸಿಯಾಗಿ ಕೊಟ್ಟರು ಗೈಸ್, ಹೇಳ್ತೀನಿ ತುಂಬ ಸಕ್ಕತ್ತಾಗಿತ್ತು. ಆಮೇಲೆ ಇದಕ್ಕೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಹಾಕ್ಕೋಬೇಕು ಎಕ್ಸ್ಟ್ರಾ. ಈರುಳ್ಳಿ, ಟೊಮ್ಯಾಟೊ ಮತ್ತು ಇದು ಗೈಸ್ ತೆಂಗಿನಕಾಯಿ ತುರಿ, ಆಮೇಲೆ ಕೊತ್ತಂಬರಿ ಸೊಪ್ಪು. ಇಷ್ಟನ್ನೆಲ್ಲ ಇದ್ರ ಜೊತೆ ಇದು ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಯಾಕಂದರೆ ಈರುಳ್ಳಿ, ಟೊಮ್ಯಾಟೊ ಅದು ಮಕ್ಕಳೇನಾದರೂ ತೆಂಗಿನಕಾಯಿ ತುರಿನ ತಿಂದಿಲ್ಲ ಅಂದರೆ ಈ ಟೈಪ್ ನೀವು ಮಸಾಲ ಒಳಗಡೆ ಹಾಕ್ಕೊಟ್ರು ಅವರು ಎಷ್ಟು ಚೆನ್ನಾಗಿ ತಿಂತಾರೆ ಗೊತ್ತಾ. ನಾನು ತಿಂತಿದ್ದಿಲ್ಲ ಇದನ್ನ, ಒಂದು ಸ್ಪೂನ್ ಟೇಸ್ಟ್ ಮಾಡಿದೆ ಗಾಯ್ಸ್, ಎಷ್ಟು ಸಖತ್ತಾಗಿ ಬಂದಿತ್ತು ಗೊತ್ತಾ. ನಾನು ನಮ್ಮಮ್ಮ ಮಾಡಿದ್ದಾರೆ ಅಂತ ಹೇಳ್ತಿಲ್ಲ, ರಿಯಲ್ ಆಗಿ ಟೇಸ್ಟ್ ತುಂಬ ಸಖತ್ತಾಗಿತ್ತು. ಸೊ ಇವಾಗ ನಾವು ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಈ ರೀತಿ ಏನಾದರೂ ವೆಜಿಟೇಬಲ್ಸ್ ತಿಂದಿಲ್ಲ ಅಂದರೆ ನೀವು ಹೀಗೆ ಹಾಕ್ಕೊಡ್ಬೋದು. ನಾನು ಲಾಸ್ಟಿಗೆ ಸ್ವಲ್ಪ ಕ್ಯಾರೆಟು ತಿಂತಿದ್ದಿಲ್ಲ, ನಾನು ಕ್ಯಾರೆಟು ಸ್ವಲ್ಪ ತುರ್ಕೊಂಡು ಹಾಕ್ಕೊಂಡೆ. ಅದು ಕೂಡ ಗೈಸ್ ಲಿಟ್ರಲಿ ಗೊತ್ತಾಗಿಲ್ಲ ಏನಂತ ಹೇಳ್ಬಿಟ್ಟು. ಅಂದರೆ ಮಕ್ಕಳು ಈ ರೀತಿ ಏನಾರ ವೆಜಿಟೇಬಲ್ಸ್ ತಿಂದಿಲ್ಲ ಅಂದರೆ ನೀವು ಈ ರೀತಿ ಆದರೂ ತಿನ್ನಿಸ್ಬೋದು, ಹೆಲ್ದಿ ಫುಡ್ ಆಗುತ್ತೆ. ಶೇಂಗಾ ತುಂಬ ಹಾಕಲಿಲ್ಲ ನಾನು, ವೆಜಿಟೇಬಲ್ಸ್ ತುಂಬ ಹಾಕಿದೆ, ಶೇಂಗಾ ಹಾಕಲಿಲ್ಲ. ಆಮೇಲೆ ಮೇಲಿಂದ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಂಬಿಟ್ಟು ಇದಕ್ಕೆ ಮತ್ತೆ ಹೋಮ್ ಮೇಡ್ ಖಾರನ ಇನ್ನೂ ಸ್ವಲ್ಪ ನಾನು ಟೇಸ್ಟ್ ಮಾಡಿದೆ. ಅದು ಸ್ವಲ್ಪ ಗರಂ ಮಸಾಲದು ಎಲ್ಲ ಟೆಕ್ಸ್ಚರ್ ಚೆನ್ನಾಗಿ ಬಂದಿತ್ತು, ಅದು ಸ್ವಲ್ಪ ಖಾರ ಕಮ್ಮಿ ಆಯಿತು ಅನಿಸುತ್ತೆ. ಸೊ ಖಾರ ಕಮ್ಮಿ ಆಗಿದ್ದರಿಂದ ನಾನು ಖಾರ ಹಾಕ್ಕೊಂಡೆ. ಸೊ ಇವಾಗ ನೋಡ್ತಾ ಇದ್ರಲ್ಲ, ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನು ಲಾಸ್ಟಿಗೆ ನೋಡಿ ಹೇಳಿದ್ದೆ ಅಲ್ಲ, ನಾನು ಲಾಸ್ಟಿಗೆ ಸ್ವಲ್ಪ ಕ್ಯಾರೆಟ್ ತುರಿ ಹಾಕೋತಾ ಇದ್ದೀನಿ ಅಂತ. ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕ್ಕೊಳ್ಳಿ. ಹಿಂಗೇನಾದರೂ ಮಕ್ಕಳೇನಾದರೂ ಮನೇಲಿ ತಿಂದಿಲ್ಲ ಅಂದರೆ ನೀವು ಈ ರೀತಿ ಮಾಡಿಕೊಟ್ಟು ತಿನ್ನಿಸ್ಬಿಡಿ. ಅಂದರೆ ಅದು ಗೊತ್ತೇ ಆಗಲ್ಲ ಇದು ಕ್ಯಾರೆಟಾ ಅಂತ ಅಂದ್ಬಿಟ್ಟು. ಮಕ್ಕಳು ಈ ರೀತಿ ವೆಜಿಟೇಬಲ್ಸ್ ತಿಂದಿಲ್ಲ ಅಂದರೆ ಈ ರೀತಿ ಮಾಡಿಕೊಟ್ರೆ this is the best option ಅಂತಲೇ ಹೇಳ್ಬೋದು. ನಾನಿಲ್ಲಿ ವಿತೌಟ್ ಒಗ್ಗರಣೆ ಮತ್ತು ಒಗ್ಗರಣೆ ಮಾಡ್ಕೊಂಡಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮಾಡಿಬಿಡಿ. Till then, tata, bye bye.